ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮುಂದಿರೋದು Quran ಇನ ಒಂದು ಆಯತ್. ನೋಡಕ್ಕೆ ಆಮ್, ತುಂಬಾ ಸರಳವಾಗಿ ಕಾಣುತ್ತೆ, ಆದರೆ ಇದರ ಆಳಕ್ಕೆ ಇಳಿದಾಗ ಇದು ನಮ್ಮ ಇಡೀ ಜೀವನದ ಒಂದು ಬ್ಲೂ ಪ್ರಿಂಟ್ ತರಹ ಇದೆ ಅಂತ ಅನ್ನಿಸ್ತೆ. ನಾವು ಮಾತಾಡ್ತಿರೋದು ಸೂರಾ ಅಲ್ ಬಕರಾದ ನೂರ ಎಪ್ಪತ್ತರನೇ ವಚನದ ಬಗ್ಗೆ. ನಮ್ಮ ಕೈಯಲ್ಲಿರೋದು ಇದರ ಬಗ್ಗೆ ಒಂದು ವಿವರವಾದ ಕನ್ನಡ ತಫ್ಸಿರ್, ಅಂದ್ರೆ ವ್ಯಾಖ್ಯಾನ. ಈ ಚರ್ಚೆಯ ಗುರಿ ಏನಪ್ಪಾ ಅಂದ್ರೆ, ಕೇವಲ ಊಟ ತಿಂಡಿ ಬಗ್ಗೆ ಹೇಳುವಂತಿರುವ ಈ ಒಂದು ಸಣ್ಣ ವಚನ ನಮ್ಮ ಸಂಪಾದನೆ, ನಮ್ಮ ಆರಾಧನೆ, ಆರೋಗ್ಯ ಮತ್ತು ನಮ್ಮ ಪರಲೋಕದ ಜೊತೆ ಹೇಗೆ ಬೆಸೆದುಕೊಂಡಿದೆ ಅಂತ ಅರ್ಥ ಮಾಡ್ಕೊಳ್ಳೋದು. ಆ ವಚನದ ಕನ್ನಡ ಅನುವಾದ ಹೀಗಿದೆ ನೋಡಿ. ಓ ಈಮಾನಿಗಳೇ, ನಾವು ನಿಮಗೆ ನೀಡಿದ ಪವಿತ್ರ ಅಂದ್ರೆ ತಯ್ಯಬ್ ಆಹಾರವನ್ನು ತಿನ್ನಿರಿ ಮತ್ತು ನೀವು ನಿಜವಾಗಿ ಅವನನ್ನು ಆರಾಧಿಸುತ್ತಿದ್ದರೆ ಅಲ್ಲಾಹನಿಗೆ ಕೃತಜ್ಞತೆ ಶುಕ್ರ್ ಸಲ್ಲಿಸಿ.
ಈ ವಚನದ ಆರಂಭವೇ ಆ ತುಂಬಾ ಗಮನ ಸೆಳೆಯುತ್ತೆ. ಇದು ಓ ಜನರೇ ಅಂತ ಎಲ್ಲರನ್ನೂ ಕರೀತಿಲ್ಲ. ಬದಲಿಗೆ ಓ ಈಮಾನಿಗಳೇ, ಅಂದ್ರೆ ಓ ವಿಶ್ವಾಸಿಗಳೇ ಅಂತ ನಿರ್ದಿಷ್ಟವಾಗಿ ಕರೀತಿದೆ. ಇದು ಕೇವಲ ಒಂದು ಆದೇಶ ಅಲ್ಲ, ಇದೊಂದು ಗೌರವಯುತ ಆಹ್ವಾನದ ಥರ. ಇದರಲ್ಲಿ ಅಲ್ಲಾಹನು ವಿಶ್ವಾಸಿಗಳಿಗೆ ಒಂದು ವಿಶೇಷ ಸ್ಥಾನ ಕೊಟ್ಟು, ನೋಡಿ, ನಾವು ನಿಮ್ಗೆ ಒಳ್ಳೆಯದನ್ನು ಕೊಟ್ಟಿದ್ದೇನೆ, ಅದನ್ನು ಸ್ವೀಕರಿಸಿ ಅಂತ ಪ್ರೀತಿಯಿಂದ ಹೇಳಿದಂತಿದೆ.
ಸರಿ, ಹಾಗಾದ್ರೆ ಇದ್ರ ಹಿಂದಿನ ಕಥೆಯಿಂದಾನೇ ಶುರು ಮಾಡೋಣ. ಈ ಅಸ್ಬಾಬ್ ಅಲ್ ನುಜೂಲ್ ಅಂದ್ರೆ ಬಹಿರಂಗಗೊಳ್ಳಲು ಕಾರಣಗಳು ಅಂತಾನ? ಇದು ಒಂಥರ ಡಿಟೆಕ್ಟಿವ್ ಸ್ಟೋರಿ ತರಹ ಅಲ್ವಾ? ಪ್ರತಿಯೊಂದು ವಚನದ ಹಿಂದೆ ಒಂದು ಘಟನೆ, ಒಂದು ಪ್ರಶ್ನೆ ಅಥವಾ ಒಂದು ಸನ್ನಿವೇಶ ಇರುತ್ತೆ. ಈ ವಚನದ ಹಿಂದಿನ ಕಥೆ ಏನು?
ಹೌದು, ನೀವು ಹೇಳಿದ್ದು ಕರೆಕ್ಟ್. ಅದು ಆ ವಚನದ ಆತ್ಮವನ್ನೇ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಈ ತಫ್ಸೀರ್ ಪ್ರಕಾರ ಪ್ರವಾ ಪ್ರವಾದಿಯವರು ಮತ್ತು ಅವರ ಅನುಯಾಯಿಗಳು ಮಕ್ಕಾದಿಂದ ಮದೀನಾಗೆ ವಲಸೆ ಬಂದ ಆರಂಭದ ದಿನಗಳು. ಆಗ ಕೆಲವು ಮುಸ್ಲಿಮರಲ್ಲಿ ಒಂದು ಯೋಚನೆ ಬಂತು. ಅವರು ಅತಿಯಾದ ಸಂಯಮ, ಅಂದ್ರೆ ಎಕ್ಸ್ಟ್ರೀಮ್ ಅಸೆಟಿಸಿಸಮ್ ಪಾಲಿಸೋಕ್ ಶುರು ಮಾಡಿದ್ರು.
ಒಂದು ನಿಮಿಷ, ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ. ಯಾಕಂದ್ರೆ ಅನೇಕ ಧರ್ಮಗಳಲ್ಲಿ ಮತ್ತು ಸಂಸ್ಕೃತಿಗಳಲ್ಲಿ ಐಷಾರಾಮವನ್ನು ತ್ಯಜಿಸೋದು, ಕಡಿಮೆ ತಿನ್ನೋದು, ಉಪವಾಸ ಮಾಡೋದು ಇದನ್ನೇ ಒಂದು ಉನ್ನತ ಮಟ್ಟದ ಆಧ್ಯಾತ್ಮಿಕತೆ ಅಂತ ಪರಿಗಣಿಸಲಾಗುತ್ತೆ ಅಲ್ವಾ? ಹಾಗಾದ್ರೆ ಇಸ್ಲಾಂ ಯಾಕೆ ಇದನ್ನ ಸರಿಪಡಿಸ್ತು?
ಹ್ಮ್ ಅತ್ಯುತ್ತಮ ಪ್ರಶ್ನೆ. ಇದೇ ಇಸ್ಲಾಂನ ಸೌಂದರ್ಯ. ಆ ಸಹಾಬಿಗಳು, ಅಂದ್ರೆ ಪ್ರವಾದಿಯವರ ಅನುಯಾಯಿಗಳು ಕೂಡ ಇದನ್ನೇ ಅಂದ್ಕೊಂಡಿದ್ರು. ನಾವು ಕಡಿಮೆ ತಿಂದ್ರೆ, ಪ್ರಪಂಚದ ಸುಖಗಳನ್ನು ತ್ಯಜಿಸಿದ್ರೆ ಅಲ್ಲಾಹನಿಗೆ ಹೆಚ್ಚು ಹತ್ರವಾಗಬಹುದು ಅಂತ ಭಾವಿಸಿದ್ರು. ಅಷ್ಟೇ ಅಲ್ಲ, ಅಲ್ಲಾಹನು ಅನುಮತಿಸಿದ, ಅಂದ್ರೆ ಹಲಾಲಾಗಿರೋ ಕೆಲವು ಆಹಾರ ಪದಾರ್ಥಗಳನ್ನು ಕೂಡ ತಮ್ಗೆ ತಾವೇ ನಿಷೇಧಿಸಿಕೊಂಡಿದ್ರು.
ಓ.
ಆದರೆ ಅಲ್ಲಾಹನು ಈ ವಚನದ ಮೂಲಕ ಒಂದು ಸರಿಪಡಿಸುವ ಸಂದೇಶ ಕಳಿಸಿದ. ಇಸ್ಲಾಂ ಸಮತೋಲನದ ಧರ್ಮ. ಅದು ಹೇಳುತ್ತೆ, ನಾನು ಅನುಮತಿಸಿದ್ದನ್ನು ತ್ಯಜಿಸುವುದು ಭಕ್ತಿಯಲ್ಲ. ಬದಲಾಗಿ ನಾನು ಕೊಟ್ಟಿರುವ ಶುದ್ಧ ಮತ್ತು ಉತ್ತಮವಾದ ಆಶೀರ್ವಾದಗಳನ್ನು ಸ್ವೀಕರಿಸಿ ಅದಕ್ಕಾಗಿ ಕೃತಜ್ಞರಾಗಿರುವುದೇ ನಿಜವಾದ ಆರಾಧನೆ.
ವಾವ್.
ಹ್ಮ್ ಇದು ತಿನ್ನುವಂತಹ ಒಂದು ಬೇಸಿಕ್ ಕ್ರಿಯೆಯನ್ನೇ ಒಂದು ಆಧ್ಯಾತ್ಮಿಕ ಮಟ್ಟಕ್ಕೆ ಏರಿಸುತ್ತೆ.
ಆನಂದಿಸುವುದು ಒಂದು ಆರಾಧನೆ ಆಗಬಹುದು, ಆದರೆ ಅದಕ್ಕೊಂದು ಕಂಡೀಷನ್ ಇದೆ. ಸರಿ, ವಚನದಲ್ಲಿ ತಯ್ಯಿಬಾತ್ ಅನ್ನೋ ಪದ ಬಳಸಲಾಗಿದೆ, ಅಂದ್ರೆ ಪವಿತ್ರ ಅಥವಾ ಉತ್ತಮ ವಸ್ತುಗಳು. ಇಲ್ಲಿ ಒಂದು ಸಾಮಾನ್ಯ ತಪ್ಪು ಗ್ರಹಿಕೆ ಇದೆ ಅಲ್ವಾ? ಹಾಲಾಲ್ ಅಂದ್ರೆ ಸಾಕು, ಎಲ್ಲ ಸರಿಯಿದೆ ಅಂತ ನಾವು ಅನ್ಕೋತೀವಿ. ಆದರೆ ನಮ್ಮ ಮುಂದಿರೋ ಮೂಲಗಳು ಹೇಳ್ತಾವೆ, ಅದು ಕಥೆಯ ಅರ್ಧ ಭಾಗ ಮಾತ್ರ. ಇನ್ನೊಂದು ಪ್ರಮುಖ ಪದವಿದೆ, ತಯ್ಯಿಬ್. ಇದನ್ನ ಅರ್ಥ ಮಾಡ್ಕೊಳ್ದೆ ಹೋದ್ರೆ ನಾವು ಮುಖ್ಯ ವಿಷಯವನ್ನೇ ಮಿಸ್ ಮಾಡ್ಕೋತೀವಿ.
ಖಂಡಿತ. ಇದು ಅತ್ಯಂತ ಸೂಕ್ಷ್ಮವಾದ ಮತ್ತು ಪ್ರಮುಖವಾದ ವ್ಯತ್ಯಾಸ. ಹಾಲಾಲ್ ಅಂದ್ರೆ ಕಾನೂನುಬದ್ಧವಾಗಿ ಅನುಮತಿಸಲ್ಪಟ್ಟಿದ್ದು. ಅಂದ್ರೆ ಅದು ಹಂದಿ ಮಾಂಸ ಅಥವಾ ಮದ್ಯದಂತಹ ನಿಷೇಧ ವಸ್ತು ಅಲ್ಲ. ಇದು ಫಸ್ಟ್ ಫಿಲ್ಟರ್. ಇದು ಕಾನೂನಿನ ಭಾಗ.
ಓಕೆ, ಅದು ಸ್ಪಷ್ಟವಾಯ್ತು. ಅದು ಲೀಗಲ್ ಆಸ್ಪೆಕ್ಟ್. ಹಾಗಾದ್ರೆ ತಯ್ಯಿಬ್ ಅಂದ್ರೆ ಏನು?
ತಯ್ಯಿಬ್ ಅನ್ನೋದು ಅದರ ಗುಣಮಟ್ಟ ಮತ್ತು ಶುದ್ಧತೆಗೆ ಸಂಬಂಧಿಸಿದ್ದು. ಇದನ್ನ ಹೀಗೆ ಯೋಚನೆ ಮಾಡಬಹುದು. ನೀವು ಒಂದು ಫೋನ್ ಖರೀದಿಸುತ್ತೀರಿ. ಅದು ಕಾನೂನುಬದ್ಧವಾಗಿ ನಿಮ್ಮ ಸ್ವಂತ ಹಣದಿಂದ ಖರೀದಿಸಿದ್ದು, ಅದು ಹಾಲಾಲ್.
ಹ್ಮ್
ಆದ್ರೆ ಆ ಫೋನ್ ಸರಿಯಾಗಿ ಕೆಲಸ ಮಾಡ್ತಿದ್ಯಾ, ಅದರ ಬ್ಯಾಟರಿ ಚೆನ್ನಾಗಿದೆಯಾ, ಅದರಲ್ಲಿ ವೈರಸ್ ಇಲ್ಲ ತಾನೇ, ಅದರ ಕ್ವಾಲಿಟಿ, ಅದೇ ತಯ್ಯಿಬ್.
ಸರಿ ಸರಿ.
ಆಹಾರದ ವಿಷಯದಲ್ಲಿ ತಯ್ಯಿಬ್ ಅಂದ್ರೆ ಅದು ಸ್ವಚ್ಛವಾಗಿದೆಯಾ, ಆರೋಗ್ಯಕರವಾಗಿದೆಯಾ, ಅದನ್ನ ಮೋಸ, ಶೋಷಣೆ ಅಥವಾ ಕಳ್ಳತನದಿಂದ ಪಡೆದಿದ್ದಲ್ಲ ತಾನೇ. ಒಂದು ಉದಾಹರಣೆ, ಕೋಳಿ ಮಾಂಸ ಹಾಲಾಲ್. ಆದ್ರೆ ಅದನ್ನ ಕದ್ದ ಹಣದಿಂದ ಖರೀದಿಸಿದ್ರೆ ಅಥವಾ ಆ ಕೋಳಿಗೆ ರೋಗ ಬಂದು ಅದು ಅನಾರೋಗ್ಯಕರವಾಗಿದ್ರೆ ಅದು ತಯ್ಯಿಬಾಗಲ್ಲ.
ಓ, ಹಾಗಾ.
ಇಸ್ಲಾಂ ಎರಡನ್ನೂ ಕೇಳುತ್ತೆ. ಮೂಲವೂ ಸರಿಯಾಗಿರಬೇಕು, ವಸ್ತುವೂ ಉತ್ತಮವಾಗಿರಬೇಕು.
ಹಾಗಾದ್ರೆ ನಾವು ತಿನ್ನೋ ಆಹಾರ ಹಾಲಾಲ್ ಮತ್ತು ತಯ್ಯಿಬ್ ಎರಡೂ ಆಗಿರ್ಬೇಕು. ಇದು ತುಂಬಾ ಆಳವಾದ ಯೋಚನೆ. ಆದ್ರೆ ಈ ವಚನ ಕೇವಲ ನಮ್ಮ ಊಟದ ತಟ್ಟೆಯ ಬಗ್ಗೆ ಮಾತ್ರ ಮಾತಾಡ್ತಾ ಇದೆಯಾ, ಅಥವಾ ನಾವು ನಿಮ್ಗೆ ನೀಡಿದ ಅನ್ನೋ ಮಾತಿನಲ್ಲಿ ಇನ್ನೂ ಆಳವಾದ ಅರ್ಥ ಇದೆಯಾ?
ಖಂಡಿತವಾಗಿಯೂ ಇದೆ. ಇಲ್ಲಿ ನಮ್ಮ ಮೂಲಗಳು ರಿಸ್ಕ್ ಅನ್ನೋ ಪರಿಕಲ್ಪನೆಯನ್ನ ಪರಿಚಯಿಸುತ್ತವೆ. ರಿಸ್ಕ್ ಅಂದ್ರೆ ಜೀವನಾಧಾರ. ಆದ್ರೆ ಇದು ಕೇವಲ ಆಹಾರಕ್ಕೆ ಸೀಮಿತವಾಗಿಲ್ಲ. ಅಲ್ಲಾಹನು ನಮಗೆ ನೀಡೋ ರಿಸ್ಕ್ ನಮ್ಮ ಆರೋಗ್ಯ, ನಮ್ಮ ಜ್ಞಾನ, ನಮ್ಮ ಆದಾಯ, ನಮ್ಮ ಕುಟುಂಬ.
ಹ್ಮ್
ನಾವು ಅನುಭವಿಸೋ ಸುರಕ್ಷತೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವನು ನೀಡೋ ಮಾರ್ಗದರ್ಶನವನ್ನು ಒಳಗೊಂಡಿದೆ. ಇವೆಲ್ಲವೂ ರಿಸ್ಕ್.
ಮತ್ತು ವಚನದ ಎರಡನೇ ಭಾಗವು ಈ ಎಲ್ಲಾ ರಿಸ್ಕ್ ಅನ್ನು ಶುಕ್ರ್ ಅಂದ್ರೆ ಕೃತಜ್ಞತೆಯೊಂದಿಗೆ ನೇರವಾಗಿ ಜೋಡಿಸುತ್ತೆ. ನೀವು ನಿಜವಾಗಿ ಅವನನ್ನು ಆರಾಧಿಸ್ತಿದ್ರೆ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸಿ ಅಂತ.
ಹೌದು, ಆ ವಾಕ್ಯ ರಚನೆಯೇ ಅದ್ಭುತವಾಗಿದೆ. ಇದು ಒಂದು ಷರತ್ತಿನ ತರಹ ಇದೆ. If you truly worship me, then show gratitude. ಅಂದ್ರೆ ನಮ್ಮ ಆರಾಧನೆಯ ನಿಜವಾದ ಪರೀಕ್ಷೆಯೇ ಕೃತಜ್ಞತೆ. ಇದು ಕೃತಜ್ಞತೆಯನ್ನ ಕೇವಲ ಬಾಯಲ್ಲಿ ಧನ್ಯವಾದ ಹೇಳೋದರಿಂದ ಮೇಲಕ್ಕೆತ್ತಿ ನಮಾಜ್ ಅಥವಾ ಉಪವಾಸದಷ್ಟೇ ಪ್ರಮುಖವಾದ ಆರಾಧನೆಯ ಸ್ತಂಭವನ್ನಾಗಿ ಮಾಡುತ್ತೆ.
ಈ ತಫ್ಸೀರ್ ಪ್ರಕಾರ ಕೃತಜ್ಞತೆಯೇ ಶ್ರೇಷ್ಠ ಆರಾಧನೆಗಳಲ್ಲಿ ಒಂದು. ಕೃತಜ್ಞತೆ ಇಲ್ದಿದ್ರೆ ನಮ್ಮ ಆರಾಧನೆ ಅಪೂರ್ಣ.
ಹಾಗಾದ್ರೆ ನಮ್ಮ ಮೂಲಗಳಲ್ಲಿ ಉಲ್ಲೇಖಿಸಲಾದ ಆ ಗುಪ್ತ ಸಂದೇಶ ಇಲ್ಲೇ ಇರೋದು. ಅಂದ್ರೆ ನಾವು ಏನು ತಿಂತೀವಿ ಅನ್ನೋದು ನಮ್ಮ ಪ್ರಾರ್ಥನೆ ಸ್ವೀಕಾರ ಆಗುತ್ತೋ ಇಲ್ವೋ ಅನ್ನೋದರ ಮೇಲೆ ನೇರ ಪರಿಣಾಮ ಬೀರುತ್ತೆ ಅಂತ ಆಯ್ತು. ಇದು ನಿಜಕ್ಕೂ ಎಚ್ಚರಿಸೋ ವಿಷಯ. ನಾವು ಸಾಮಾನ್ಯವಾಗಿ ಇವೆರಡಕ್ಕೂ ಸಂಬಂಧ ಕಲ್ಪಿಸೋದೇ ಇಲ್ಲ.
ಖಂಡಿತ. ಈ ವ್ಯಾಖ್ಯಾನದಲ್ಲಿ ಒಂದು ಪ್ರಸಿದ್ಧ ಘಟನೆಯನ್ನ ಉಲ್ಲೇಖಿಸಲಾಗಿದೆ. ಒಬ್ಬ ಸಹಾಬಿ ಪ್ರವಾದಿಯವರ ಹತ್ರ ಬಂದು ಕೇಳ್ತಾರೆ, ಓ ಅಲ್ಲಾಹನ ಸಂದೇಶವಾಹಕರೇ, ನನ್ನ ಪ್ರಾರ್ಥನೆಗಳು ಮತ್ತು ದುವಾಗಳು ಸ್ವೀಕಾರವಾಗಲು ನಾನೇನ್ ಮಾಡಬೇಕು ಅಂತ.
ಹ್ಮ್
ಅದಕ್ಕೆ ಪ್ರವಾದಿಯವರು ಕೊಟ್ಟ ಉತ್ತರ ಬಹಳ ಸರಳ ಮತ್ತು ಶಕ್ತಿಯುತವಾಗಿತ್ತು. ನಿನ್ನ ಆಹಾರವನ್ನ ಪವಿತ್ರಗೊಳಿಸು, ಅಂದ್ರೆ ತಯ್ಯಬ್ ಮಾಡು, ನಿನ್ನ ದುವಾಗಳು ಸ್ವೀಕರಿಸಲ್ಪಡುತ್ತವೆ. ಅವರು ಬೇರೆ ಏನೂ ಹೇಳಿಲ್ಲ, ಕೇವಲ ಆ ಒಂದು ಬದಲಾವಣೆ.
ಅಷ್ಟೇನಾ?
ಇದರ ಹಿಂದಿನ ತರ್ಕ ಸರಳ. ಯಾರೋ ಹರಾಮ್ ತಿಂತಾರೋ ಅವರ ಹೃದಯ ಕಠಿಣವಾಗುತ್ತೆ. ಕಠಿಣವಾದ ಹೃದಯದಲ್ಲಿ ಕೃತಜ್ಞತೆ ಹುಟ್ಟಲ್ಲ ಮತ್ತು ಯಾರಲ್ಲಿ ಕೃತಜ್ಞತೆ ಇಲ್ವೋ ಅವರ ಆರಾಧನೆ ಅಲ್ಲಾಹನಿಗೆ ತಲುಪಲ್ಲ. ಇದು ಒಂದು ಚೈನ್ ರಿಯಾಕ್ಷನ್ ತರಹ.
ಇದು ನಿಜಕ್ಕೂ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುವಂತ ಮಾತು. ಹಾಗಾದ್ರೆ ಈ ತತ್ವಗಳನ್ನ ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಹೇಗೆ? ಮೂಲಗಳು ಇದಕ್ಕಾಗಿ ಏನಾದ್ರೂ ಪ್ರಾಯೋಗಿಕ ಮಾರ್ಗದರ್ಶನ ನೀಡುತ್ತಾ?
ಖಂಡಿತ, ಬಹಳ ಸ್ಪಷ್ಟವಾದ ಮಾರ್ಗದರ್ಶನಗಳಿವೆ. ಎಲ್ಲವೂ ಶುರುವಾಗೋದು ಹಾಲಾಲ್ ಸಂಪಾದನೆಯಿಂದ. ಯಾಕಂದ್ರೆ ಆದಾಯದ ಮೂಲವೇ ಹರಾಮಾಗಿದ್ರೆ ಅದರಿಂದ ಖರೀದಿಸಿದ ಪ್ರತಿಯೊಂದು ವಸ್ತುವು ತನ್ನ ಪಾವಿತ್ರ್ಯತೆಯನ್ನು ಕಳ್ಕೊಳ್ಳುತ್ತೆ.
ಹಾಲಾಲ್ ಸಂಪಾದನೆ ಅಂದ ತಕ್ಷಣ ನಮ್ಗೆ ಬಡ್ಡಿ, ಲಂಚ, ಮೋಸ ಇತ್ಯಾದಿಗಳು ನೆನ್ಪಾಗುತ್ತೆ. ಆದ್ರೆ ಇವತ್ತಿನ ಕಾರ್ಪೊರೇಟ್ ಜಗತ್ತಿನಲ್ಲಿ ಒಂದು ನೈನ್ ಟು ಫೈವ್ ಕೆಲ್ಸದಲ್ಲಿ ಇದರ ಅನ್ವಯ ಹೇಗೆ?
ಉತ್ತಮ ಪ್ರಶ್ನೆ. ಮೂಲಗಳು ವೃತ್ತಿಪರ ನೈತಿಕತೆಯ ಬಗ್ಗೆನೂ ಮಾತಾಡ್ತವೆ. ಉದಾಹರಣೆಗೆ, ನಾವು ನಮ್ಮ ಕೆಲಸದ ಸಮಯದಲ್ಲಿ ಪ್ರಾಮಾಣಿಕರಾಗಿದ್ದೀವಾ?
ಹ್ಮ್
ಕಂಪನಿ ಸಮಯವನ್ನ ವೈಯಕ್ತಿಕ ಕೆಲಸಕ್ಕೆ ಬಳಸ್ತಿಲ್ವಾ? ನಾವು ಗ್ರಾಹಕರಿಗೆ ಸುಳ್ಳು ಭರವಸೆಗಳನ್ನ ಕೊಡ್ತಿಲ್ವಾ? ನಮ್ಮ ಪ್ರಾಡಕ್ಟ್ ಅಥವಾ ಸೇವೆಯಲ್ಲಿರೋ ದೋಷಗಳನ್ನ ಮುಚ್ಚಿಡ್ತಿಲ್ವಾ? ಇವೆಲ್ಲವೂ ತಯ್ಯೀಬ್ ಸಂಪಾದನೆಯ ಭಾಗ. ನಮ್ಮ ಸಂಬಳದ ಚೆಕ್ಕು ಟೆಕ್ನಿಕಲಿ ಹಾಲಾಲ್ ಆಗಿರ್ಬೋದು, ಆದರೆ ಅದನ್ನು ಗಳಿಸೋಕ್ ನಾವು ಅನುಸರಿಸಿದ ದಾರಿ ತಯ್ಯೀಬ್ ಆಗಿರಬೇಕು.
ಸರಿ, ಸಂಪಾದನೆಯ ನಂತರ ಆಹಾರದ ವಿಷಯಕ್ಕೆ ಬಂದ್ರೆ ಲೇಬಲ್ಗಳನ್ನ ಚೆಕ್ ಮಾಡೋದು, ಅದರ ಮೂಲವನ್ನ ತಿಳಿಯೋದು ಮುಖ್ಯವಾಗತ್ತೆ. ಇದರ ಜೊತೆಗೆ ಕುಟುಂಬದೊಂದಿಗೆ ಊಟ ಮಾಡುವಾಗ ಕೃತಜ್ಞತೆಯನ್ನ ವ್ಯಕ್ತಪಡಿಸೋದು ಕೂಡ ಇದರಲ್ಲಿ ಸೇರಿದೆ. ಅಂದ್ರೆ ಊಟದ ಮೊದಲು ಬಿಸ್ಮಿಲ್ಲಾ ಮತ್ತು ನಂತರ ಅಲ್ಹಮ್ದುಲಿಲ್ಲಾ ಹೇಳೋದು.
ಹೌದು, ಮತ್ತು ಇದರ ಜೊತೆಗೆ ಇನ್ನೆರಡು ಪ್ರಮುಖ ವಿಷಯಗಳಿವೆ. ಒಂದು, ದೂರುವುದನ್ನ ನಿಲ್ಲಿಸೋದು. ಊಟ ಸರಿಯಿಲ್ಲ, ಉಪ್ಪು ಕಡಿಮೆ, ಖಾರ ಹೆಚ್ಚು ಅಂತ ಪದೇ ಪದೇ ದೂರುವುದು ಕೃತಜ್ಞತೆಯ ಸಂಕೇತ.
ಹೌದು, ಇದು ಸಾಮಾನ್ಯ.
ಪ್ರವಾದಿಯವರು ಯಾವತ್ತೂ ಆಹಾರವನ್ನು ದೂಷಿಸ್ತಿರ್ಲಿಲ್ಲ. ಇಷ್ಟ ಆದ್ರೆ ತಿಂತಿದ್ರು, ಇಲ್ಲದಿದ್ರೆ ಸುಮ್ಮನೆ ಬಿಡ್ತಿದ್ರು.
ಎರಡನೇದು ಆಹಾರವನ್ನು ವೇಸ್ಟ್ ಮಾಡೋದಿರೋದು. ಆಹಾರ ವೇಸ್ಟ್ ಮಾಡೋದು ಅಲ್ಲಾಹನ ಆಶೀರ್ವಾದವನ್ನು ತಿರಸ್ಕರಿಸಿದಂತೆ ಮತ್ತು ಅದು ಶೈತಾನನ ಕೆಲಸ ಅಂತ ಮೂಲಗಳು ಸ್ಪಷ್ಟವಾಗಿ ಹೇಳ್ತವೆ.
ಇವೆಲ್ಲವೂ ಸೇರಿ ಒಂದು ತಯ್ಯಿಬ್ ಜೀವನ ಶೈಲಿಯನ್ನ ರೂಪಿಸುತ್ತೆ ಅಂತ ನಮ್ಮ ಮೂಲಗಳು ಹೇಳ್ತವೆ. ಇದು ಕೇವಲ ತಟ್ಟೆಯಲ್ಲಿರೋದ್ರ ಬಗ್ಗೆ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಇದೊಂದು ಸಮಗ್ರ ಜೀವನ ಶೈಲಿ. ನಮ್ಮ ಬಟ್ಟೆಗಳು ಸ್ವಚ್ಛವಾಗಿರಬೇಕು, ನಮ್ಮ ಮಾತುಗಳು ಸ್ವಚ್ಛವಾಗಿರಬೇಕು, ನಮ್ಮ ಆಲೋಚನೆಗಳು ಸ್ವಚ್ಛವಾಗಿರಬೇಕು. ಮತ್ತು ಇವತ್ತಿನ ಕಾಲದಲ್ಲಿ ನಾವು ನಮ್ಮ ಫೋನ್ ಮತ್ತು ಕಂಪ್ಯೂಟರ್ಗಳಲ್ಲಿ ನೋಡೋ ಕಂಟೆಂಟ್ ಕೂಡ ತಯ್ಯಿಬಾಗಿರಬೇಕು.
ಕರೆಕ್ಟ್.
ಈ ಶುದ್ಧತೆ ಮತ್ತು ನ್ಯಾಯಸಮ್ಮತತೆಯ ತತ್ವ ಜೀವನದ ಎಲ್ಲಾ ಕ್ಷೇತ್ರಗಳಿಗೆ ಅನ್ವಯಿಸುತ್ತೆ. ತಫ್ಸೀರ್ನಲ್ಲಿ ಹೇಳಿದಾಗೆ ಈ ಪಾಠಗಳನ್ನ ಮಕ್ಕಳಿಗೆ ಬಾಲ್ಯದಿಂದಲೇ ಕಲಿಸೋದು ಬಹಳ ಮುಖ್ಯ. ಆಗ ಅವರಲ್ಲಿ ಕೃತಜ್ಞತೆಯ ಸಂಸ್ಕೃತಿ ಸಹಜವಾಗಿ ಬೆಳೆಯುತ್ತೆ.
ಇದನ್ನ ದೊಡ್ಡ ಚಿತ್ರಣಕ್ಕೆ, ಅಂದ್ರೆ ಪರಲೋಕದೊಂದಿಗೆ ಜೋಡಿಸಿದ್ರೆ ಇದರ ಪರಿಣಾಮಗಳು ಇನ್ನಷ್ಟು ಗಂಭೀರವಾಗುತ್ತೆ. ಹಾಲಾಲ್ ಮತ್ತು ತಯ್ಯಬ್ ಜೀವನ ನಡೆಸಿ ಕೃತಜ್ಞರಾಗಿದ್ದ ವ್ಯಕ್ತಿಗೆ ಮತ್ತು ಇದಕ್ಕೆ ವಿರುದ್ಧವಾಗಿ ಬದುಕಿದ ವ್ಯಕ್ತಿಗೆ ಪರಲೋಕದಲ್ಲಿ ಸಿಗೋ ಪ್ರತಿಫಲದಲ್ಲಿ ದೊಡ್ಡ ವ್ಯತ್ಯಾಸವಿದೆ ಅಂತ ಮೂಲಗಳು ಹೇಳ್ತವೆ.
ಹೌದು. ವ್ಯಾಖ್ಯಾನಕಾರರು ಇಲ್ಲಿ ಸ್ಪಷ್ಟವಾದ ವ್ಯತ್ಯಾಸವನ್ನ ಚಿತ್ರಿಸ್ತಾರೆ. ಹಾಲಾಲ್ ಮತ್ತು ತಯ್ಯಿಬ್ ಅನ್ನು ಅನುಸರಿಸಿ ಕೃತಜ್ಞರಾಗಿರೋ ವ್ಯಕ್ತಿಗೆ ನ್ಯಾಯತೀರ್ಪಣದ ದಿನ ಏನಾಗತ್ತೆ? ಅವರಿಗೆ ಸುಲಭವಾದ ವಿಚಾರಣೆ, ಸ್ವೀಕರಿಸಲ್ಪಟ್ಟ ದುವಾಗಳು ಮತ್ತು ಪ್ರಕಾಶಮಾನವಾದ ಮುಖವನ್ನು ವಾಗ್ದಾನ ಮಾಡಲಾಗಿದೆ. ಅವರ ಸಮಾಧಿ ಶಾಂತಿಯುತವಾಗಿರುತ್ತೆ ಮತ್ತು ಅವರ ಕಾರ್ಯಗಳು ಶುದ್ಧವಾಗಿರ್ತವೆ. ಅವರ ಜೀವನದ ಪ್ರತಿಯೊಂದು ಕ್ಷಣವೂ ಒಂದು ಆರಾಧನೆಯಾಗಿ ಬದಲಾಗಿರುತ್ತೆ.
ಮತ್ತು ಅದರ ವಿಪರೀತ?
ಅದರ ವಿಪರೀತವೂ ಅಷ್ಟೇ ಸತ್ಯ ಮತ್ತು ಎಚ್ಚರಿಸುವಂಥದ್ದು. ಹರಾಮ್ ಸೇವಿಸಿ ಕೃತಜ್ಞರಾಗಿ ಬದುಕಿದವರ ಪರಿಣಾಮಗಳು ಕರಾಳವಾಗಿರ್ತವೆ. ತಿರಸ್ಕರಿಸಲ್ಪಟ್ಟ ಪ್ರಾರ್ಥನೆಗಳು, ಕಠಿಣವಾದ ಹೃದಯ ಮತ್ತು ನ್ಯಾಯ ತೀರ್ಪಾಣದ ದಿನದಂದು ಕತ್ತಲಾದ ಮುಖ. ಇದು ನಮ್ಮ ದೈನಂದಿನ ಸಣ್ಣಪುಟ್ಟ ಆಯ್ಕೆಗಳ ಭಾರವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ನಾವೇನ್ ತಿಂತೀವಿ, ಹೇಗೆ ಸಂಪಾದಿಸ್ತೀವಿ ಅನ್ನೋದು ನಮ್ಮ ಶಾಶ್ವತ ಭವಿಷ್ಯವನ್ನೇ ನಿರ್ಧರಿಸುತ್ತೆ. ಇದು ಕೇವಲ ಈ ಜಗತ್ತಿಗೆ ಸೀಮಿತವಾದ ವಿಷಯ ಅಲ್ಲ.
ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಸಂಕ್ಷಿಪ್ತಗೊಳಿಸೋದಾದ್ರೆ, ಆಹಾರದ ಕುರಿತಾದ ಒಂದು ಸರಳ ವಚನವು ನಮ್ಮ ಸಂಪಾದನೆಯ ನೈತಿಕತೆ, ನಮ್ಮ ಕುಟುಂಬದ ಸಂಸ್ಕೃತಿ, ನಮ್ಮ ನಂಬಿಕೆಯ ಆಳ ಮತ್ತು ನಮ್ಮ ಸಂಪೂರ್ಣ ಜೀವನ ತತ್ವಶಾಸ್ತ್ರವನ್ನೇ ಹೇಗೆ ಒಳಗೊಂಡಿದೆ ಅನ್ನೋದನ್ನ ನಾವು ನೋಡಿದ್ವಿ. ಮೂಲಗಳು ಇದರ ಭಾವನಾತ್ಮಕ ತಿರುಳನ್ನ ಹೀಗೆ ಹೇಳ್ತವೆ: ಅಲ್ಲಾಹುನು ನಿಮ್ಗೆ ಅತ್ಯುತ್ತಮವಾದುದನ್ನು ನೀಡುತ್ತಾನೆ, ನೀವು ಅದಕ್ಕೆ ಪ್ರತಿಯಾಗಿ ಆತನಿಗೆ ಅತ್ಯುತ್ತಮವಾದ ಕೃತಜ್ಞತೆಯನ್ನು ನೀಡಿ. ಕೃತಜ್ಞತೆ ಅನ್ನೋದು ಕೇವಲ ಒಂದು ಪದ ಅಲ್ಲ, ಅದೊಂದು ಜೀವನ ಶೈಲಿ. ನಮ್ಮ ಪ್ರತಿಯೊಂದು ಆಶೀರ್ವಾದವನ್ನು ಗುರುತಿಸಿ, ಅದನ್ನ ಅನುಭವಿಸಿ ಮತ್ತು ಅದಕ್ಕಾಗಿ ಧನ್ಯವಾದ ಸಲ್ಲಿಸುವುದೇ ನಿಜವಾದ ಆರಾಧನೆ. ಈ ವಚನವು ಅದನ್ನೇ ನಮ್ಗೆ ಕಲಿಸುತ್ತಿದೆ.
ಖಂಡಿತ. ಮತ್ತು ಈ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ನಮ್ಮ ಮೂಲಗಳು ಒಂದು ಸುಂದರವಾದ ದುವಾವನ್ನು, ಅಂದ್ರೆ ಪ್ರಾರ್ಥನೆಯನ್ನು ಸಹ ನೀಡುತ್ತವೆ. ಅಲ್ಲಾಹುಮ್ಮ ಅರ್ಜುಕ್ನಾ ರಿಸ್ಕನ್ ಹಲಾಲನ್ ತಯ್ಯಿಬನ್ ವಾಸಿಯನ್ ಮುಬಾರಕನ್ ಫೀಹಿ. ಇದರರ್ಥ, ಓ ಅಲ್ಲಾಹ, ನಮಗೆ ಹಾಲಾಲ್, ಪವಿತ್ರ, ವ್ಯಾಪಕ ಮತ್ತು ಆಶೀರ್ವದಿಸಲ್ಪಟ್ಟ, ಅಂದ್ರೆ ಬರ್ಕತ್ತಿರೋ ಜೀವನಾಧಾರವನ್ನು ನೀಡು. ಆದ್ರೆ ಈ ಚರ್ಚೆಯ ಕೊನೆಯಲ್ಲಿ ಚಿಂತನೆಗೆ ಒಂದು ವಿಷಯ.
ಹೇಳಿ.
ಮೂಲಗಳು ಕೃತಜ್ಞತೆಯ ದಿನಚರಿ, ಅಂದ್ರೆ ಗ್ರ್ಯಾಟಿಟ್ಯೂಡ್ ಜರ್ನಲ್ ನಿರ್ಮಿಸುವ ಬಗ್ಗೆ ಉಲ್ಲೇಖಿಸುತ್ತವೆ. ಇದು ಒಂದು ಒಳ್ಳೆಯ ಅಭ್ಯಾಸ. ಆದರೆ ನಾವಿದನ್ನ ಇನ್ನೊಂದು ಹಂತಕ್ಕೆ ಕೊಂಡೊಯ್ಯಬಹುದು. ಪ್ರತಿದಿನ ಆಹಾರವನ್ನು ಹೊರತುಪಡಿಸಿ ಅಲ್ಲಾಹು ನಮಗೆ ನೀಡಿದ ಇತರ ತಯ್ಯಿಬ್, ಅಂದ್ರೆ ಶುದ್ಧ, ಉತ್ತಮ ಆಶೀರ್ವಾದಗಳನ್ನು ಪಟ್ಟಿ ಮಾಡಿದ್ರೆ ಆ ಪಟ್ಟಿಯಲ್ಲಿ ಏನಿರಬಹುದು?
ಹ್ಮ್.
ಅದು ನಮ್ಮ ಆರೋಗ್ಯ, ನಮ್ಮ ಕುಟುಂಬದವರ ನಗು, ಸುರಕ್ಷಿತವಾದ ಮನೆ ಅಥವಾ ಕಲಿಯಲು ಸಿಕ್ಕ ಒಂದು ಹೊಸ ವಿಷಯವಾಗಿರಬಹುದೇ? ಮತ್ತು ಇಲ್ಲಿ ನಿಜವಾದ ಪ್ರಶ್ನೆ ಇದು: ಆ ಆಶೀರ್ವಾದಗಳನ್ನ ಕೇವಲ ಗುರುತಿಸುವುದರ ಬದಲು ಈ ಆಶೀರ್ವಾದವನ್ನು ನನಗೆ ಯಾಕೆ ನೀಡಲಾಗಿದೆ ಮತ್ತು ಇದರೊಂದಿಗೆ ಬರೋ ಜವಾಬ್ದಾರಿ ಏನು ಅಂತ ನಾವು ನಮ್ಮನ್ನೇ ಕೇಳ್ಕೊಂಡ್ರೆ ಅದು ನಮ್ಮ ದೃಷ್ಟಿಕೋನವನ್ನು ಮತ್ತು ನಮ್ಮ ಜೀವನವನ್ನು ಹೇಗೆ ಬದಲಾಯಿಸಬಹುದು?